ನಾವು ದೇವಸ್ಥಾನದಲ್ಲಿ, ಮಸ್ಜಿದ್ಗಳಲ್ಲಿ, ಚರ್ಚ್ಗಳಲ್ಲಿ ದೇವ್ರನ್ನ ಕಾಣೋದಲ್ಲ, ನಾವು ಮಾಡೋ ಕೆಲಸದಲ್ಲಿ ದೇವ್ರನ್ನ ಕಾಣಬೇಕು. ಕಾಯಕವೇ ಕೈಲಾಸ ಅಂತ ಹೇಳ್ಬಿಟ್ಟು ಬಸವಣ್ಣವ್ರು ಹೇಳಿದ್ದಾರೆ.
ಕಾಯಕವೇ ಕೈಲಾಸ ಅಂದರು ಬಸವ, ಅದರಂತೆ ನಡೆದರೂ ನಡೆದಾಡೋ ದೈವ.
ಕಾಯಕವೇ ಕೈಲಾಸ ಅಂದರು ಬಸವ, ಅದರಂತೆ ನಡೆದರು ನಡೆದಾಡೋ ದೈವ.
ಮಾಡ್ತಾ ಇಂಗ್ಲೀಷ್, ಕನ್ನಡ ಎಲ್ಲ ಚೆನ್ನಾಗಿ.
ಹ್ಮ್
Tumour, he was suffering from tumour, eyes tumour. ಕಣ್ಣು ಒಂದು ಹೊರಟೋಗಿದೆ.
ಹ್ಮ್
ಐಸ್ ಲೆಫ್ಟ್ ಸೈಡ್ ಅಲ್ಲಿ ಫೈವ್ ಪರ್ಸೆಂಟ್ ಇದೆ. ಆ ಫೈವ್ ಪರ್ಸೆಂಟ್ ಅಲ್ಲಿ ಬರ್ತಾ ಇದ್ದಾನೆ ಮಗು.
ಹ್ಮ್
ಮಗುಗೆ ಏನು ಫೆಸಿಲಿಟೀಸ್ ಇಲ್ಲ. Nine thousand rupees per month medicines ಆಗ್ತಾ ಇದೆ ಅವ್ರಿಗೆ. ಯಾರ್ಯಾರಿಗೂ ಹೇಳ್ತಾ ಇದ್ದೀವಿ, ಮೆಡಿಸಿನ್ಸ್ ಏನಾದ್ರು ಮಾಡಿ ಅಂತ. ಬರ್ತಾರೆ ಎಲ್ಲಾರು, ನೋಡ್ತಾ ಇದ್ದಾರೆ, ಹೊರಟೋಗ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಒಂದ್ ನಿಮಿಷನೂ ನಿಂತ್ಕೊಳ್ಳಲ್ಲ ಇವರು. ಇದು ಬಿಟ್ರೆ ಅವ್ನಿಗೆ ಏನ್ ಸೆನ್ಸ್ ಇಲ್ಲ ಅವ್ನಿಗೆ. ಒಳ್ಳೇದು ಕೆಟ್ಟದ್ದು ಏನು ಇಲ್ಲ.
ಹಾಂ
ಈ ಕಸ ಇದ್ರೂನು ತಿನ್ಬಿಡ್ತಾನೆ, ಊಟ ಇದ್ರು ತಿನ್ಬಿಡ್ತಾನೆ, ಒಂದ್ ಗ್ಲಾಸ್ ಇದ್ರು ಹೊಡ್ಬಿಡ್ತಾನೆ. ಅದು ಮೆಣಸಿನ್ಕಾಯಿ ಹಾಕಿದ್ರು ಅವ್ರಿಗೆ ಸೆನ್ಸ್ ಇಲ್ಲ. ಈ ಫ್ಯಾಮಿಲಿಯಲ್ಲಿ ಇಬ್ರು ಡಿಸೇಬಲ್ ಇರು ಫ್ಯಾಮಿಲಿಯಲ್ಲಿ
ಸರ್ವೇಶ್
ಹಾಂ
ಓಡೋಗ್ಬಿಡ್ತಾರೆ.
ಏನೋ ತಿನ್ನ.
ನಾವೇ ತಿನ್ಸೋದು. ಆಯ್ತಾ ಹಾಯ್ ಬೋಲ, ನಮಸ್ತೆ ಬೋಲ. ತುಂಬಾ ಬಡತನ. ಮಗುಗೆ ಒಂದ್ ಕಣ್ಣು ಹೊರಟೋಗಿದೆ.
ಹ್ಮ್ ಹ್ಮ್ ಅದೇ ಕಣ್ಣು ಕಣ್ಣು
ಈ ಮಗುಗೆ ಸರ್ಜರಿ, ಕಣ್ ಪ್ರಾಬ್ಲಮ್ ಇದೆ. ಓದೋದ್ರೆಲ್ಲ ತುಂಬಾ ಶಾರ್ಪ್ ಇದೆ ಮಗು.
ಬಿಡು ಬಿಡು.
ಜನದಲ್ಲಿ ಅದು ಇವತ್ತು ಗೆಸ್ಟ್ ಬರ್ತಾ ಇದಾರೆ ಅಂತ ಬಂದಿದ್ದಾರೆ.
ರೇವಿಟ
ನೋಡಿ, ಎಷ್ಟು ಇದು ಇದೆ ಮಗುಗೆ ಇವತ್ತು.
ಓಯ್ ಓಯ್ ಅಷ್ಟಾಗಿ
ಸಮಜಾಕೋ ಸಮಜಾ.
ಮಣಿಪಾಲ್ ಎಲ್ಲ ಇದ್ದಾರೆ.
ಹಾ, ಫರೀದ್ ಅಂತ. ಇವನ್ಗೆ ದೂರದ ಕಾಣಿಸಲ್ಲ, ನಜ್ದೀಕ್ ಕಾ ನೈ ದಿಕ್ತಾ, ದೂರ್ ಕಾ ದಿಕ್ತಾ.
ಹ್ಮ್
ಸ್ಕೂಲ್ ಕಾ ಸ್ಕೂಲ್ ಕಾ ನಾಮ್ ಬೋಲೋ.
स्कूल का ऐसा एन डी
ಹಾ ಹಾ, ಹ್ಯಾಂಡಿ. ಹಾ,
ಹ್ಮ್
R
ಹ್ಮ್ welfare.
ಹ್ಮ್
F F.
ಹಾ, ಇವ್ರಿಗೆ ಮಕ್ಕಳದ್ದು ಮೈಂಡ್ ಇರೋದು. ಟೆನ್ ಪರ್ಸೆಂಟ್ ಮೈಂಡ್ ಬರ್ತಾ ಆಗ್ತಾ ಇದೆ ಇವ್ರಿಗೆ.
ಎಷ್ಟಿದೆ ಏಜ್ ಇವಾಗ?
ಟ್ವೆಂಟಿ. ಎ ಬಿ ಬಿಟ್ಟು ಏನು ಬರ್ತಾ ಇಲ್ಲ ಇವಾಗ. ಅವ್ರಿಗೆ ಸೆನ್ಸ್ ಬರ್ತಾ ಇದೆ. ತಿನ್ನೋದು, ತಿನ್ಸೋದು, ಗುಡ್ಸೋದು, ಒರ್ಸೋದು ಎಲ್ಲ ಟ್ರೈನ್ ಆಗ್ತಾ ಇದ್ದಾರೆ.
ಹ್ಮ್ ಹ್ಮ್
ಹಾ ಹಾ, ಸುರು ಸುರು ಜೋರ್ ಪೂರಾ ಬೋಲೋ.
ಹ್ಮ್ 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 ಹ್ಮ್
ಆಯಿಷಾ. ಹಾ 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 ಹಾ
ಹ್ಮ್ ಹಾಂ ಹ್ಮ್.
Class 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 ऐसे क्लास
ಹಾ.
अच्छा ऐसे चलो।
ಇವ್ರಿಗೆ ಕೈ ಕಾಲು हाँ, हाय बोले सर को हाय।
ಹಾಯ್.
हम्म
ಇವ್ರು ನನ್ನ ಮಗ ಸರ್.
ಹೌದಾ
ಹೌದು, ನನ್ನ ಮಗ.
ಹೌದಾ ಸ್ವಂತ ಮಗನಾ?
हम्म
ಜೋರ್ ಪಕಡಮ್ಮ ಕೈ
लाइट ऑन करना, ऑफ करना पूरा अच्छा, बहुत अच्छा है।
ಹಾಂ ಪೂರಾ.
हाँ, इसको करना बोले जी।
नहीं तो यार।
चाय होना, काफी होना, काफी होना, चाय होना। लास्ट ಏನ್ ಬರುತ್ತೆ
ಏನ್ ಬರುತ್ತೆ?
Smiling smiling face. Repeat.
Repeat ಅಲ್ಲಿ ಚೆನ್ನಾಗಿದೆ.
सबको। हाय बोलो जी।
ಬೋಲ.
ಅಪ್ಪ.
ಅವ್ರಿಗೆ ಒಂದು ಲೆಟರ್ ಮಾಡ್ಕೊಡಿ, ಜನ ಮಕ್ಕಳಿದೆ ಹ್ಯಾಂಡಿಕ್ಯಾಪ್ ಇದೆ ಲೆಟರ್ ಕೊಡಿ, ಸಂಬಂಧಪಟ್ಟ ಅಧಿಕಾರಿಗಳು ಕೊಡ್ತೀವಿ.
ಹಾ. ಹ್ಮ್ ಹ್ಮ್ ಹ್ಮ್
ತಿಂಗಳು ತಿಂಗಳು ಏನು ಬೇಕೋ ಅವ್ರಿಗೆ ಮೆಡಿಸಿನ್ ಸಪ್ಲೈ ಕೊಡೋದು ಹೇಳ್ತಾರೆ, ಆಯ್ತಾ?
ಅಲ್ಲ.
ಒಂದಿನ ಡೇಟ್ ತಗೊಂಡ್ಬಿಟ್ಟು ಎಲ್ರಿಗೂ ಒಂದು ದಿನ ಎಲ್ಲ ನೀಟಾಗಿ ಚೆಕಪ್ ಮಾಡಿಸೋದಕ್ಕೆ ವ್ಯವಸ್ಥೆ ಇಲ್ಲ ಇಲ್ಲೇ ಕರ್ಸಿ.
ಹಾಂ, ಇಲ್ಲಿ ಇಲ್ಲಿಗೆ ಬಂದು ಚೆಕಪ್ ಮಾಡ್ತಾರೆ.
ಅದೇ
ಕೆಲವು ಮಕ್ಕಳಿಗೆ ಮಕ್ಕಳಿಗೆ ಸ್ಕ್ಯಾನಿಂಗ್ ಮಾಡಬೇಕಾಗತ್ತೆ. ಸ್ಕ್ಯಾನಿಂಗ್ ಮಾಡಿ ಏನು ಪ್ರಾಬ್ಲಮ್ ಇದೆ, ತೊಂದರೆ ಫ್ಯಾಮಿಲಿ ತೊಂದರೆ ಆಗಿದೆಯಾ ಅವ್ರಿಗೆ, ಸಂಬಂಧಪಟ್ಟ ಅಧಿಕಾರಿ ಮಾತಾಡ್ತೀನಿ, ಮಾತಾಡ್ಬಿಟ್ಟು ಅದು ಏನು ಬೇಕಂತ ಕೊಡಿಸ್ತೀನಿ.
ಹ್ಮ್
ಫಿಫ್ಟೀನ್ ಡೇಸ್ ಒಂದ್ಸಲ ಡಾಕ್ಟರ್ ನೋಡ್ತಾರೆ. ಅದೇನು ಮೆಡಿಸಿನ್ ಬೇಕು ಏನು ಬೇಕಲ್ಲ, ನಿಮ್ಯಾನ್ಸಿಂದ ನಿಮ್ಯಾನ್ಸಿಂದ ಎಲ್ಲ ಫ್ರೀ ಮೆಡಿಸಿನ್ ಬರುತ್ತೆ.
ಮೆಡಿಸಿನ್ಸ್ ಎಲ್ಲರಿಗೂ ನಡೀತಾ ಇದೆ.
ಡಾಕ್ಟರ್ ಬರೋಕ್ಕಾಗಿ ನೀವು ಬಂದು ನಮ್ಮ ಇದರಲ್ಲಿ ಸಂಸ್ಥೆಯಲ್ಲಿ ಎಷ್ಟು ಜನ ಮಕ್ಕಳಿದ್ದಾರೆ, ಮಕ್ಕಳಿಗೆ ಏನೇನು ತೊಂದರೆ ಇದೆ ಅಂತ ಒಂದು ಲಿಸ್ಟ್ ಕೊಡಿ, ಆಯ್ತಾ?
ಹಾ ಹಾ ಟ್ವೆಂಟಿ ಟ್ವೆಂಟಿ ಫೈವ್ ಮಕ್ಕಳು ಇದ್ದಾರೆ. ಹ್ಮ್
ಅವ್ರು ಬಂದು ನೋಡ್ತಾರೆ.
ಅಂದರೆ ಮೆಡಿಕಲ್ ಸರ್ಟಿಫಿಕೇಟ್ ಇರುತ್ತಲ್ಲ ಅವ್ರಿಗೆ, ಏನು ಸಮಸ್ಯೆ ಅಂತ
ಹೌದು ಹೌದು. I D I D card, ಏನು ಜೆನೆಟಿಕ್
ಹ್ಞೂ, ಏನು ಸಮಸ್ಯೆ ಅಂತ
ಅದನ್ನ ಇದು ಮಾಡಿದ್ರೆ ಗೊತ್ತಾಗಲ್ಲ.
ಪ್ರಾಬ್ಲಮ್ಸ್.
ನಿಮ್ಯಾನ್ಸಲ್ಲಿ ಯಾರು ತೋರಿಸಿದ್ರು ಫೈಲ್ ಆಗಿರುತ್ತೆ, ಹಾಂ ಆಗಿರುತ್ತೆ.
ಆಗಿದೆ ಆಗಿದೆ ಸರ್.
ಆ ಫೈಲ್ ಕಾರ್ಡ್ ತೊಗೊಂಬರ್ತಾರೆ, ನಾವು ಇಲ್ಲಿ ತಂದು ಅಲ್ಲಿ ಫ್ರೀ ಮಾಡಿಸ್ಕೊಡ್ತೀವಿ,
ಈಗೇನು ನಿಮಗೆ ಆಸ್ಪತ್ರೆ ಡಾಕ್ಟ್ರ್ ಬಂದು ನೋಡ್ತಾರೆ ಉಚಿತವಾಗಿ, ಇನ್ನು ಮೆಡಿಸಿನ್ಸ್ ಎಲ್ಲ ಫ್ರೀಯಾಗಿ ಸಿಗುತ್ತೆ ನಿಮ್ಹಾನ್ಸ್ ಕಡೆಯಿಂದ.
ಸಿಗುತ್ತೆ.
ಇದೊಂದು ಸಮಸ್ಯೆ, ದೊಡ್ಡ ಸಮಸ್ಯೆ ಇದೆ ಇದ್ದಿದ್ದು.
ಹೌದು ಸರ್.
ಐದು ಸಾವಿರ ಹತ್ತು ಸಾವಿರ ಏನೋ ಹೇಳ್ತಾ ಇದ್ದಾರೆ ಅಂತ ಇವಾಗ ಅದ್ರದ್ದು ಸಮಸ್ಯೆ ಬಗೆಹರಿಯುತ್ತೆ. ನಮಸ್ಕಾರ, ನಾನು ನಿಮ್ಮ ಕನ್ನಡ ಶೆಟ್ಟಿ, ಕರ್ನಾಟಕ ಪ್ರಜಾಪರ ವೇದಿಕೆ ಸಂಸ್ಥಾಪಕ ಅಧ್ಯಕ್ಷರು ಮತ್ತೆ ಕರ್ನಾಟಕ ಪ್ರಜಾಪರ ವೇದಿಕೆ ರಾಜ್ಯಾಧ್ಯಕ್ಷರು ಶೇಖಿಗೌಡರು ಇದ್ದಾರೆ, ಚಾಲಕರ ಘಟಕದ ಅಧ್ಯಕ್ಷರು ಶ್ರೀನಿವಾಸ್ ಅವರಿದ್ದಾರೆ, ಮತ್ತೆ ಚಲನಚಿತ್ರ ನಿರ್ಮಾಪಕರು ಶಿವು ಅವರಿದ್ದಾರೆ, ಸಿದ್ದಾಪುರ ಶಿವು ಅವರು, ಮತ್ತೆ ನಮ್ಮ ಸತೀಶ್ ಅವರು, ನಿಮ್ಹಾನ್ಸ್ ಆಸ್ಪತ್ರೆಯ ಒಬ್ಬ ಉದ್ಯೋಗಿಯಾಗಿರ್ತಕ್ಕಂಥ ಸತೀಶ್ ಅವರಿದ್ದಾರೆ, ಮತ್ತೆ ಸರ್ ನವಾಜ್ ಸರ್ ಅವರಿದ್ದಾರೆ, ಕೃಷ್ಣ ಒಬ್ರು ಸದಸ್ಯರಾಗಿರ್ತಕ್ಕಂಥ ಇಸ್ಮಾಯಿಲ್ ಇಸ್ಮಾಯಿಲ್ ಬಾಷಾ ಅವರಿದ್ದಾರೆ, ಮತ್ತೆ ಮೇಡಮ್ ಕೃಷ್ಣ ಬೇಗಂ ಅವರಿದ್ದಾರೆ, ತರುಣ್ ಇದ್ದಾರೆ, ಮತ್ತೆ ಮೇಡಮ್ ಅವರು. ಇವರು ದಸ್ತಗಿರು ಆಯಿಷಾ ಹ್ಯಾಂಡಿಕ್ಯಾಪ್ ವೆಲ್ಫೇರ್ ಟ್ರಸ್ಟ್ ನ ಇಷ್ಟು ಜನ ಸದಸ್ಯರು ಇದ್ದಾರೆ, ಮತ್ತೆ ನಮ್ಮ ಸಂಘಟನೆಯ ಮುಖಂಡರು, ನಿಮ್ಹಾನ್ಸ್ ಆಸ್ಪತ್ರೆಯ ಸಿಬ್ಬಂದಿ ಕೂಡ ಇದ್ದಾರೆ. ವಿಚಾರ ಏನಂದ್ರೆ, ಇಲ್ಲಿ ಸುಮಾರು ಒಂದು ಹದಿನೈದರಿಂದ ಇಪ್ಪತ್ತು ಜನ ಮಕ್ಕಳು ವಿಶೇಷ ಚೇತನ, ಅಂದ್ರೆ ಅಂಗವಿಕಲರು. ನೋಡಿ, ಇಷ್ಟು ಚಿಕ್ಕ ಚಿಕ್ಕ ಮಕ್ಕಳು ಈ ತರ ಎಲ್ಲೋ ಒಂದ್ ಕಡೆ ನೋವಾಗ್ತಾ ಇದೆ. ಆಮೇಲೆ ಒಬ್ಬ ಒಂದು ಸಂಘಟನೆ ಆಗ್ಲಿ ಅಥವಾ ಒಬ್ಬ ವ್ಯಕ್ತಿ ಆಗ್ಲಿ ಇಡೀ ವ್ಯವಸ್ಥೆನ ಸುಧಾರ್ಸಕ್ಕಾಗಲ್ಲ.
ಒಂದು ಸಿಸ್ಟಮ್ನ ಬದಲಾಯಿಸೋಕ್ಕಾಗಲ್ಲ. ಒಂದು ಸಿಸ್ಟಮ್ ಬೇಕಾದ್ರೆ ಒಬ್ಬ ವ್ಯಕ್ತಿನ ಬದಲಾಯಿಸ್ಬೇಕು, ಎಲ್ಲ ಸೇರ್ಕೊಂಡು ಮಾಡೋದು. ಹಾಗಾಗ್ಬಿಟ್ಟು ಚಿಕ್ಕಪೇಟೆ, ಈ ಸಿದ್ದಾಪುರ ವಾರ್ಡ್, ಸೋಮೇಶ್ವರ ವಾರ್ಡ್ ಬಂದ್ಬಿಟ್ಟು ನಿಮಗೆ ಚಿಕ್ಕಪೇಟೆ ವಿಧಾನಸಭಾ ಕ್ಷೇತ್ರಕ್ಕೆ ಒಳಪಡುತ್ತೆ. ಅಂದ್ರೆ ಉದಯ ಗರುಡಾಚಾರ್ ಸರ್ ಅವರಿಗೆ, ಶಾಸಕರಾಗಿರ್ತಕ್ಕಂಥ ಉದಯ ಗರುಡಾಚಾರ್ ಅವರಿಗೆ ಸೇರುತ್ತೆ ಈ ಭಾಗದ್ದು. ಇದೇನಿದ್ರು ಇದ್ರೆ ತಾವು ಅವ್ರ ಗಮನಕ್ಕೂ ನಾವು ತರುವಂತ ಕೆಲಸ ನಾವು ಮಾಡ್ತೀವಿ. ಆಮೇಲೆ ಕರ್ನಾಟಕದ ಸರ್ಕಾರದ ಆರೋಗ್ಯ ಸಚಿವರಾಗಿರ್ತಕ್ಕಂಥ ದಿನೇಶ್ ಗುಂಡೂರಾವ್ ಅವರಿರ್ತಾರ, ದಿನೇಶ್ ಗುಂಡೂರಾವ್ ಸರ್ಗೆ ಸಮೇತ ನಾವು ಈ ವಿಚಾರನ ತಲುಪಿಸುವಂತ ಕೆಲಸ ನಾವು ಮಾಡೋಣ. ಏನು ಪ್ರಾಮಾಣಿಕವಾದ ಕೆಲಸ ಮಕ್ಕಳಿಗೆ ನೋಡಿ, ಇಡೀ ದಿನ ಒಂದು ಕ್ಷೇತ್ರನಾಗ್ಲಿ ಇಡೀ ರಾಜ್ಯನಾಗ್ಲಿ ನಮ್ಮ ಕೈಲಿ ಬದಲಾಯಿಸಕ್ ಆಗಿಲ್ಲ ಅಂದ್ರೆ ಒಂದಷ್ಟು ಜನ ನಮ್ಮ ಕಣ್ಣಿಗೆ ಕಾಣುವಂಥದ್ದು ಒಂದಷ್ಟಾದ್ರೂ ನಾವು ಬದಲಾವಣೆ ಮಾಡುವಂಥ ಪ್ರಯತ್ನ, ಪ್ರಾಮಾಣಿಕ ಪ್ರಯತ್ನ ಮಾಡೋಣ. ಯಾಕಂದ್ರೆ ಎಲ್ಲೋ ಒಂದ್ ಕಡೆ ಹದಿನೈದು ಇಪ್ಪತ್ತು ಜನ ಮಕ್ಕಳು ಇದ್ದಾರೆ. ಮತ್ತೆ ಇವು ಈ ವಾರ್ಡಲ್ಲಿ ಆ ಏನೋ ಶಾಶ್ವತವಾಗಿ ಹಾಸಿಗೆಲ್ಲೇ ಇರ್ತಕ್ಕಂಥ ಸುಮಾರು ಜನ ಮಕ್ಕಳಿದ್ದಾರೆ ಅಂತ ಪಾಪ ಮೇಡಮ್ ಹೇಳ್ತಾ ಇದ್ರು.
ಬೇಡ ಬಜೆಟ್ ಕಮ್ಮಿ ಆಗ್ಬಿಡುತ್ತೆ. ಹಾಂ.
ಎಲ್ಲೋ ಒಂದ್ ಕಡೆ ಇದು ತಂದೆ, ಯಾಕಂದ್ರೆ ಇರುವಂತವ್ರು ಏನೋ ಮಾಡ್ಬಿಡ್ತಾರೆ. ಈ ಬಡವ್ರಿಗೆ ಏನಾಗುತ್ತೆ ಅಂದ್ರೆ ಅವರಿಗೆ ಆಸ್ಪತ್ರೆ ಖರ್ಚುಗಳಾಗ್ಲಿ ಅಥವಾ ಅವ್ರಿಗೆ ಕೊಡ್ಸೋಂಥ ಮಾತ್ರೆಗಳಿಗೂ ಶಕ್ತಿ ಇರೋದಿಲ್ಲ. ಯಾಕಂದ್ರೆ ಎಲ್ಲ ಬಾಡಿಗೆ ಮನೆಗಳಲ್ಲಿ ಇರ್ತಾರೆ, ಕರೆಂಟ್ ಬಿಲ್ಲು ಅದು ಇದು ಜೀವನನೇ ಕಷ್ಟ ಆಗುತ್ತೆ ಪಾಪ ಅವ್ರಿಗೆ. ಹಾಗಾಗ್ಬಿಟ್ಟು ಇದನ್ನ ದಯವಿಟ್ಟು ಕರ್ನಾಟಕ ಸರ್ಕಾರದ ಆರೋಗ್ಯ ಸಚಿವರಾಗಿರ್ತಕ್ಕಂಥ ದಿನೇಶ್ ಗುಂಡೂರಾವ್ ಸರ್, ದಯವಿಟ್ಟು ನಾನು ಇದನ್ನ ನಿಮಗೆ ತಲುಪಿಸುವಂತ ಕೆಲಸ ಮತ್ತೆ ವಿಚಾರನ ತಲುಪಿಸುವಂತ ಕೆಲಸ ನಾವು ಮಾಡ್ತೀವಿ ಸಂಘಟನೆ ವತಿಯಿಂದ. ಮತ್ತೆ ಇವರು ಏನೇ ಟ್ರಸ್ಟ್ನ ಸದಸ್ಯರು ಎಲ್ಲರೂ ನಾನು ಕರ್ಸೋ ನಿಮ್ಮ ಮುಂದೆ ಕರೆಸಿ ಕೂರ್ಸುವಂತ ಕೆಲಸ ಮಾಡಿ ಸಮಸ್ಯೆನ ನಿಮ್ಮ ಮುಂದೆ ಇಡುವಂತ ಕೆಲಸ ನಾವು ಮಾಡ್ತೀವಿ. ದಯಮಾಡಿ ಇದನ್ನ ನೀವುಗಳು, ಯಾಕಂದ್ರೆ ಯಾರೊಬ್ಬ ವ್ಯಕ್ತಿ ಒಂದು ಸಂಘಟನೆಯಿಂದ ಇಡೀ, ಯಾಕಂದ್ರೆ ಎಷ್ಟೋ ಅನಾಥಾಶ್ರಮಗಳಿದಾವೆ, ಅಂಗವಿಕಲರ ಆಶ್ರಮಗಳಿದಾವೆ, ಆದ್ರೂ ಸಮೇತನೂ ಸಮಸ್ಯೆ ಬಗೆಹರಿತಾ ಇಲ್ಲ. ಇದು ಸಮಸ್ಯೆ ಯಾರಿಂದ? ಸರ್ಕಾರದಿಂದ ಬಗೆಹರಿಯುತ್ತೆ, ಸರ್ಕಾರದಿಂದ. ಹಾಗಾಗ್ಬಿಟ್ಟು ತಾವು ದಯಮಾಡಿ ಈ ತರ ಈ ತರ ಒಂದು ಕೆಲಸಗಳಿಗೆ ನೋಡಿ, ಬೇರೆದೆಲ್ಲ ಏನೇನೋ ನಾವು ಮಾಡೋದಲ್ಲ, ಇದೆಲ್ಲ ಒಂದ್ ಕಡೆ ಇದು ವಿಶೇಷ ಚೇತನ ಈ ತರ ಮಕ್ಕಳಿಗೆ ಸರ್ಕಾರದಿಂದ ದಯವಿಟ್ಟು ಸಹಾಯ ಮಾಡಿ. ಆ, ಮತ್ತೆ ಈ ಮಕ್ಕಳಿಗೆ ಆದಷ್ಟು ಒಂದು ಒಳ್ಳೆ ರೀತಿಯಲ್ಲಿ ಒಂದು ಒಳ್ಳೆ ಒಂದು ಸಮಾಜದಲ್ಲಿ ಇವರು ಕೂಡ ಒಂದು ಒಳ್ಳೆ ಸ್ಥಾನದಲ್ಲಿ ಇರುವಂತ ಪ್ರಯತ್ನನ ನಿಮ್ಮ ಅಧ್ಯಕ್ಷತೆಯಲ್ಲಿ, ಏನೋ ಸರ್ಕಾರದ ಆರೋಗ್ಯ ಸಚಿವರು ದಿನೇಶ್ ಗುಂಡೂರಾವ್ ಸರ್ ಇದ್ದೀರೋ ತಮ್ಮ ಅಧ್ಯಕ್ಷತೆಯಲ್ಲಿ ನಾವೆಲ್ಲರೂ ನಿಮ್ ಜೊತೆಲಿ ಇರ್ತೀವಿ. ನಮಗೂ ಹೇಳಿ ಈ ತರ ಈ ತರ ನೀವು ಮಾಡ್ರಿ ಅಂತ. ನಮ್ಗೆ ಯಾವ್ದು ಸಂಬಳ ಕೊಡ್ಬೇಡಿ, ನಮ್ಮ ಸ್ವಂತ ಖರ್ಚಲ್ಲಿ ನನ್ನ ಕಾರಿಗೆ ನನ್ನ ಸ್ವಂತ ಖರ್ಚಿನ ಡೀಸೆಲ್ ಹಾಕೊಂಡು ನೀವು ಹೇಳಿದ ಕೆಲಸನ ಈ ತರದಿನ ಒಳ್ಳೆ ಕೆಲಸಕ್ಕೆ ನಾನು ಕೂಡ ನಿಮ್ ಜೊತೆಲೆ ನಾನು ಇರ್ತೀನಿ. ನಮ್ಮ ಸಂಘಟನೆ ಇಡೀ ರಾಜ್ಯದ ಮೂವತ್ತೊಂದು ಜಿಲ್ಲೆಯ ಕಾರ್ಯಕರ್ತರು ನಿಮ್ ಜೊತೆಲಿ ಈ ಒಂದು ಒಳ್ಳೆ ಕೆಲಸಕ್ಕೆ ಪ್ರಾಮಾಣಿಕವಾಗಿ ತಮ್ಮ ಜೊತೆಲಿ ಇರ್ತೀವಿ. ದಯಮಾಡಿ ಸರ್ಕಾರದಿಂದ ಈ ಮಕ್ಕಳಿಗೆ ಏನಾದ್ರು ಒಂದು ಅನುಕೂಲತೆ ನೋಡಿ, ಏನೋ ಒಂದು ಚಿಕ್ಕದೊಂದು ಬಸ್ ಕೊಟ್ರೆ, ಒಂದ್ ಯಾವ್ದೋ ಒಂದು ವಾಹನ ಕೊಟ್ರೆ ಮಕ್ಕಳನ್ನ ಕರ್ಕೊಂಬರೋಂಥದ್ದು, ಕರ್ಕೊಂಡೋಗಿ ಬಿಡುವಂತ ಕೆಲಸ ನಾವು ಮಾಡ್ತೀವಿ ಅಂತ ಹೇಳ್ಬಿಟ್ಟು ಟ್ರಸ್ಟ್ನ ಸದಸ್ಯರು ಹೇಳ್ತಾ ಇದ್ದಾರೆ. ಹಾಗಾಗ್ಬಿಟ್ಟು ದಯಮಾಡಿ ಕರ್ನಾಟಕ ಸರ್ಕಾರ ಮತ್ತೆ ಕರ್ನಾಟಕ ಸರ್ಕಾರದ ಆರೋಗ್ಯ ಸಚಿವರಾಗಿರ್ತಕ್ಕಂಥ ದಿನೇಶ್ ಗುಂಡೂರಾವ್ ಸರ್, ಆಮೇಲೆ ಇದ್ರಲ್ಲಿ ಇನ್ನೊಂದೇನಂದ್ರೆ ಅಲ್ಪಸಂಖ್ಯಾತರ ಏನು ಇವರಿದ್ದೀರಾ ಸಚಿವರು ಇದ್ದೀರಾ, ಮೈನಾರಿಟಿ ಇವರು ಯಾರೋ ಜಮೀರ್ ಅಹಮದ್ ಸರ್, ತಾವು ಕೂಡ ಇಲ್ಲಿ ಏನಂದ್ರೆ ಸುಮಾರು ಇಲ್ಲಿ ಸಿದ್ದಾಪುರ ಮತ್ತೆ ಸೋಮೇಶ್ವರ ಭಾಗದಲ್ಲಿ ಇಲ್ಲಿ ಅತಿ ಹೆಚ್ಚು ಮುಸ್ಲಿಮರು, ನಾನು ಯಾವುದೋ ಧರ್ಮದ ಬಗ್ಗೆ ಮಾತಾಡ್ತಾ ಇಲ್ಲ, ತಾವು ಮೈನಾರಿಟಿ ಸಚಿವರಾಗಿರೋದ್ರಿಂದ ತಮಗೂ ಕೂಡ ಇಲ್ಲಿ ನಾನು ಹೇಳಕ್ ಇಷ್ಟಪಡ್ತೀನಿ. ಇಲ್ಲಿ ಬಡವರು ಅವರು ಕೂಡ ಇದ್ದಾರೆ. ಹಾಗಾಗ್ಬಿಟ್ಟು ದಯವಿಟ್ಟು ತಾವು ಕೂಡ ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಹಾ, ಆಯ್ತಾಯ್ತು ಆಯ್ತು. ದಯವಿಟ್ಟು ಯಾವುದೋ ಆಯಿಷಾ ಹ್ಯಾಂಡಿಕ್ಯಾಪ್ ವೆಲ್ಫೇರ್ ಟ್ರಸ್ಟ್ ಇದೆ ಅಂತಲ್ಲ, ವಿಶೇಷ ಚೇತನದ ಯಾವುದೇ ಒಂದು ಟ್ರಸ್ಟ್ ಆಗಲಿ ಅಥವಾ ಯಾವುದೋ ಒಂದು ಅನಾಥಾಶ್ರಮನೋ ಮತ್ತೊಂದು ಏನೇ ಇದ್ರು ದಯಮಾಡಿ ಪ್ರಾಮಾಣಿಕವಾಗಿ ಅವ್ರಿಗೆ ಸೇರುವಂತ ಕೆಲಸ, ಅವ್ರಿಗೆ ಒಳ್ಳೇದು ಮಾಡುವಂತ ಕೆಲಸ ತಾವು ಮಾಡಲೇಬೇಕು. ತಮ್ಮ ಅಧ್ಯಕ್ಷತೆಯಲ್ಲಿ ನಾವೆಲ್ಲ ತಮ್ಮ ಜೊತೆಲಿ ಇರ್ತೀವಿ ಅಂತ ಹೇಳ್ಬಿಟ್ಟು ತಾವು ಕೂಡ ಪ್ರಾಮಾಣಿಕವಾಗಿ ಈ ಒಂದು ಕೆಲಸಕ್ಕೆ ಕೈ ಜೋಡಿಸ್ಬೇಕಂತ ನಾನು ನಿಮ್ಮ ಹತ್ರ ಮನವಿ ಮಾಡ್ತಾ ಇದ್ದೀನಿ. ನಾನು ತಮ್ಮನ್ನ ಅತಿ ಶೀಘ್ರದಲ್ಲಿ ಈ ವಿಚಾರವಾಗಿ ಬಂದು ಭೇಟಿಯಾಗಿ ಅಂತ ಹೇಳ್ತಾ, ಈ ಟ್ರಸ್ಟ್ನ ಎಲ್ಲ ಸದಸ್ಯರಿಗೆ ಏನು ಪ್ರಾಮಾಣಿಕವಾಗಿ ಈ ಒಂದು ಕೆಲಸ ಮಾಡ್ಬೇಕಂತ ಹೊರಟಿದ್ದೀರಾ, ಒಳ್ಳೇದ್ ಮಾಡ್ಲಿ. ಆ ದೇವರ ಆಶೀರ್ವಾದ, ತಾಯಿ ಚಾಮುಂಡೇಶ್ವರಿ ಕೃಪೆ ತಮ್ಮ ಮೇಲಿರ್ಲಿ. ಮತ್ತೆ ಈ ಮಕ್ಕಳು ಎಲ್ರಿಗೂ ಮುಂದಿನ ದಿನಗಳಲ್ಲಿ ನಮ್ಮ ಪ್ರಾಮಾಣಿಕ ಪ್ರಯತ್ನದಿಂದ ಚಾಮುಂಡೇಶ್ವರಿ ತಾಯಿಯ ಒಂದು ಆಶೀರ್ವಾದದಿಂದ ಒಂದು ಒಳ್ಳೆಯ ಭವಿಷ್ಯನ ಕಲ್ಪಿಸುವಂತ ಕೆಲಸ ನಾವೆಲ್ಲರೂ ಸೇರಿ ಮಾಡೋಣ. ನಾವೆಲ್ಲರೂ ಸೇರಿ ಈ ಮಕ್ಕಳಿಗೆ ಒಂದು ಭವಿಷ್ಯನ ರೂಪಿಸೋದಕ್ಕೆ ಪ್ರಾಮಾಣಿಕ ಪ್ರಯತ್ನ ಪಡೋಣ. ಮತ್ತೆ ನಮ್ಮ ನಿಮಾನ್ಸ್ ಸಿಬ್ಬಂದಿ ಆಗಿರ್ತಕ್ಕಂಥ ಸತೀಶ್ ಅವರು ಈ ಒಂದು ಮಕ್ಕಳು ಎಷ್ಟು ಜನ ಇದ್ದಾರೆ ಮಕ್ಕಳು, ಇನ್ನೂ ಮಕ್ಕಳು ಇದ್ರು ಪರವಾಗಿಲ್ಲ ಹೇಳಿ, ನಾನು ಅಲ್ಲಿಂದ ಆಸ್ಪತ್ರೆ ಸಿಬ್ಬಂದಿನ ನಾನು ಕರ್ಕೊಂಡ್ಬಂದು ಉಚಿತವಾಗಿ, ಅದೇ ಅದೇ ವೈದ್ಯರನ್ನ ಕರ್ಕೊಂಡ್ಬಂದು ಉಚಿತವಾಗಿ ಆರೋಗ್ಯ ತಪಾಸಣೆ ಮತ್ತು ಇದಕ್ಕೆ ಏನೋ ಅವ್ರ ಆರೋಗ್ಯಕ್ಕೆ ಸಂಬಂಧಪಟ್ಟಂಗೆ ಯಾವ ರೀತಿ ಆ ಏನೋ ಮಾತ್ರೆಗಳಾಗ್ಲಿ ಮತ್ತೊಂದಾಗ್ಲಿ ಏನ್ ಬೇಕೋ ಎಲ್ಲ ನಾನು ಉಚಿತವಾಗಿ ಕೊಡಿಸುವಂತ ಜವಾಬ್ದಾರಿ ನಂದು ಅಂತ ಒಪ್ಕೊಂಡಿದ್ದಾರೆ.
ಡಾಕ್ಟರ್ನು ಕರ್ಕೊಂಬಂದು.
ಅವರಿಗೆ ನಿಮ್ಮೆಲ್ಲಾ ಟ್ರಸ್ಟ್ ವತಿಯಿಂದ ಮತ್ತೆ ನಮ್ಮ ಸಂಘಟನೆ ವತಿಯಿಂದ ನಾನು ಆಭಾರಿಯಾಗಿದ್ದೀನಿ, ಕೃತಜ್ಞತೆಗಳನ್ನ ಅರ್ಪಿಸ್ತೀನಿ.
ಕ್ಲಾಪ್ಸ್ ಮಾಡೋ ಕ್ಲಾಪ್ಸ್.
ನಾವು ದೇವಸ್ಥಾನದಲ್ಲಿ, ಮಸೀದ್ಗಳಲ್ಲಿ, ಚರ್ಚ್ಗಳಲ್ಲಿ ದೇವ್ರನ್ನ ಕಾಣೋದಲ್ಲ, ನಾವು ಮಾಡೋ ಕೆಲಸದಲ್ಲಿ ದೇವ್ರನ್ನ ಕಾಣಬೇಕು.
ನಿಜ ನಿಜ
ಕಾಯಕವೇ ಕೈಲಾಸ ಅಂತ ಹೇಳ್ಬಿಟ್ಟು ಬಸವಣ್ಣವ್ರು ಹೇಳಿದ್ದಾರೆ. ಹಾಗಾಗ್ಬಿಟ್ಟು ನಾವು ಮಾಡೋ ಪ್ರತಿಯೊಂದು ಕೆಲಸದಲ್ಲಿ ದೇವ್ರನ್ನ ಕಾಣಬೇಕು ಬಿಟ್ರೆ ದೇವ್ರನ್ನ ಹುಡುಕೋದಲ್ಲ, ನಾವು ಮಾಡೋ ಕೆಲಸದಲ್ಲೇ ದೇವ್ರು ಇರ್ತಾರೆ.
ದೇವ
ಹಾಗಾಗ್ಬಿಟ್ಟು ಈ ಒಂದು ಒಳ್ಳೆ ಕೆಲಸಕ್ಕೆ ನಾನಂತೂ ನಿಮ್ ಜೊತೆಲಿ ಇರ್ತೀನಿ ಸದಾ. ಈ ಸಂಬಂಧಪಟ್ಟ ಈ ಮಕ್ಕಳಿಗೋಸ್ಕರ
ತಾಲಿ ಮಾಡು, ತಾಲಿ ತಾಲಿ ಕ್ಲಾಪ್ಸ್ ಮಾಡು ಸರ್. ಮಾಡು ತಾಲಿ claps.
Health minister, ಆರೋಗ್ಯ ಸಚಿವರಿಗೆ ಏನು ಹೆಲ್ತ್ ಮಿನಿಸ್ಟರ್ ಆರೋಗ್ಯ ಸಚಿವರು ಇದ್ದಾರೆ, ಅಲ್ಲಿವರೆಗೂ ನಾನು ನಿಮ್ಮನ್ನ ಕರ್ಕೊಂಡು ತೋರಿಸ್ಬಿಟ್ಟು ನನ್ನ ಕೈಲಾದ ಮಟ್ಟಿಗೆ ಕೈಯಿಂದ ನನ್ನ ನನ್ನ ಶಕ್ತಿ ಮೀರಿ ನಾನು ಈ ಮಕ್ಕಳಿಗೆ ಒಳ್ಳೇದಾಗೋ ರೀತಿಯಲ್ಲಿ ಏನ್ ಬೇಕೋ ಕೆಲಸ ನಾನು ಖಂಡಿತವಾಗಿ ನಿಮ್ಮನ್ನ ಹೆಲ್ತ್ ಮಿನಿಸ್ಟರ್ ಹತ್ರ ಕರ್ಕೊಂಡು ಹೋಗ್ತೀನಿ. ಸಂಬಂಧಪಟ್ಟ ಮಕ್ಕಳದನ್ನೇ ದಾಖಲೆಗಳನ್ನ ರೆಡಿ ಮಾಡಿ ಇಟ್ಕೊಳ್ಳಿ. ನಾನು ಕರಿತೀನಿ, ಒಂದಿನ ಬನ್ನಿ, ಮುಂದೆ ಕೂತ್ಕೊಂಡು ಮಾತಾಡಿ. ಈ ಮಕ್ಕಳಿಗೆ ಏನ್ ಅನುಕೂಲ ಆಗುತ್ತೆ, ನಮಗೆ ಬೇಡ ಅನುಕೂಲ, ಮಕ್ಕಳಿಗೆ ಅನುಕೂಲ ಏನ್ ಬೇಕೋ ಅದನ್ನ ನಾವು ಖಂಡಿತ ಮಾಡ್ಸೋಣ. ಸರ್ಕಾರ ಗಮನ ತರೋಂಥ ಕೆಲಸ ನಂದಾಗಿರುತ್ತೆ. ಇಷ್ಟು ನಾನು ನಿಮಗೆ ಭರವಸೆ ಕೊಡ್ತೀನಿ. ಯಾಕಂದ್ರೆ ಯಾರೋ ಒಬ್ರು ಲೀಡರ್ ಒಬ್ರಿಗೆ ಹೇಳಿದ್ರೆ ಒಂದ್ ಮಗುಗೆ ಒಂದ್ ಎರಡ್ ಮೂರ್ ಸಾವಿರ ರೂಪಾಯಿ, ಒಂದ್ ಐದು ಸಾವಿರ ರೂಪಾಯಿ ಮಾಡ್ಬೋದು. ಸರ್ಕಾರ ನಿಂತು ಅಂದ್ರೆ ಲಕ್ಷಾಂತರ ಮಕ್ಕಳಿಗೆ ಅವರು ಅವ್ರ ಮನ್ಸು ಮಾಡಿದ್ರೆ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲಾ ಮಕ್ಕಳಿಗೂ ಸಮಸ್ಯೆ ಬಗೆಹರಿಯುತ್ತೆ. ಹಾಗಾಗ್ಬಿಟ್ಟು ನಾವು ಸರ್ಕಾರ ಗಮನ ತರುವಂತ ಕೆಲಸ ನಾವು ಮಾಡೋಣ. ಅದನ್ನ ನನ್ನ ಕಡೆಯಿಂದ ನಾನು ಖಂಡಿತ ಮಾಡ್ತೀನಿ.
Thanks. Thank you.
ಹೇಳಿ ಎಲ್ರು, ತಾವೆಲ್ರೂ ಕರ್ನಾಟಕ ಮಾತೆಗೆ ಹೇಳಿ ಜೈ. ಕರ್ನಾಟಕ ಮಾತೆಗೆ ಎಲ್ರೂ ಒಳ್ಳೇದಾಗ್ಲಿ.
ನಮ್ಮ ಶ್ರೀನಿವಾಸ್ ಅವರು ಇಲ್ಲೊಂದು ಸಮಸ್ಯೆ ಇದೆ ಬನ್ನಿ ಅಂತ ಕರೆದ್ರು. ಅವ್ರು ಕರೆದ ತಕ್ಷಣ ನಾವು ನಮ್ಮ ಸಂಸ್ಥಾಪಕರ ಅಧ್ಯಕ್ಷರು ಕೂಡಲೇ ಇಲ್ಲಿ ಬಂದು ಇಲ್ಲಿ ಏನು ಪರಿಸ್ಥಿತಿ ಇದೆ ನೋಡಿ ನಾವು ಮಾತಾಡಿದೀವಿ. ನಮ್ಮ ಸಂಸ್ಥಾಪಕರ ಶಫಿ ಅಣ್ಣನ ಜೊತೆ ಈ ಮಕ್ಕಳ ಕಡೆ ಗಮನ ಕೊಡೋಂತೂ ಇಲ್ಲಿರೋ ಸಂಸ್ಥೆಯಲ್ಲಿ ಎಷ್ಟು ಜನ ಇದ್ದಾರೆ ಅವ್ರ ಜೊತೆ ನಾವು ಒಬ್ಬರಾಗಿರ್ತೀವಿ, ನಾವು ಇಲ್ಲಿ ಒಬ್ಬರಾಗಿ ಸೇವೆ ಮಾಡ್ತೀವಿ ಅನ್ನೋದು ನಮ್ಮ ಆಸೆ.
ನಮಸ್ಕಾರ, ನಾವು ಕರ್ನಾಟಕ ಪ್ರಜಾಪರ ವೇದಿಕೆಯಲ್ಲಿ ರಾಜ್ಯ ಚಾಲಕರ ಘಟಕ ಅಧ್ಯಕ್ಷರಾಗಿದ್ದೇನೆ. ನಾವು ಒಂದು ಸಮಸ್ಯೆ ಏನಾಗಿದೆ ಅಂದರೆ, ನಮ್ಮ ನವಾಜ್ ಅವರು ಅಣ್ಣ ಸ್ವಲ್ಪ ಬನ್ನಿ ನಿಮ್ಮ ಹತ್ರ ಮಾತಾಡಬೇಕು ಅಂತ ಕರೆದ್ರು ನಮ್ಮನ್ನು. ನಮ್ಮನ್ನು ಕರೆದಿದ್ದ ತಕ್ಷಣ ನಾವು ಇಲ್ಲಿ ಬಂದು ನಾವು ಇದನ್ನೆಲ್ಲ ನೋಡಿದಾಗ, ವಿಚಾರಣೆ ಮಾಡಿದಾಗ ಪ್ರತಿಯೊಂದು ಸಮಸ್ಯೆಗಳು ಕ ನಮ್ಮ ಹತ್ರ ಕಷ್ಟ ಸುಖ ಹೇಳ್ಕೊಂಡಿದ್ದಾರೆ. ಯಾಕೆಂದರೆ ಪ್ರತಿಯೊಂದು ಯಾವ್ದ್ಯಾವ್ದಕ್ಕೆ ಏನೇನು ಹೆಲ್ಪ್ ಮಾಡಬೇಕು ಅದನ್ನೆಲ್ಲ ನಾವು ಮಾಡ್ತಾನೆ ಇದ್ದೀರಿ. ಇವತ್ತಂತಲ್ಲ, ಸುಮಾರು ಒಂದು ನಾವು ಇಪ್ಪತ್ತೆರಡು ವರ್ಷದಿಂದ ಮಾಡ್ಕೊತಾನೆ ಬರ್ತಾ ಇದ್ದೀರಿ. ಯಾಕೆಂದರೆ ಯಾರ್ಯಾರ ಸಮಸ್ಯೆ ಏನೇನಿದೆಯೋ ಎಲ್ಲದಕ್ಕೂ ನಾವು ಸಮಸ್ಯೆಗೆ ಮುಂದೆ ಮುನ್ಸೂಚನೆಗೆ ಎಲ್ಲ ನಮ್ಮ ಸಂಸ್ಥಾಪಕರು ರಾಜ್ಯ ಅಧ್ಯಕ್ಷರಾದಂತಹ ನಮ್ಮ ಶಫಿ ಸರ್ಗೆ ಯಾವತ್ತೂ ಅವ್ರಿಗೆ ನಮ್ಮನ್ನು ಅಧ್ಯಕ್ಷರಿಗೆ ಹೇಳ್ಕೊಂಡು ಪ್ರತಿಯೊಂದು ಕಷ್ಟ ಆಗಲಿ, ಸುಖ ಆಗಲಿ, ನಲಿವಾಗಲಿ, ದುಃಖ ಆಗಲಿ ಅವ್ರ ಜೊತೆ ನಾವು ಭಾಗಿಯಾಗಿ ನಿಂತಿರ್ತೀರಿ ಯಾವಾಗಲೂ. ಇದು ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ.
ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ಹುಸ್ನಾ ಅಂತ. ನಾನು ಆಯಿಷಾ ಹ್ಯಾಂಡಿಕ್ಯಾಪ್ ವೆಲ್ಫೇರ್ ಟ್ರಸ್ಟ್ನ ಮ್ಯಾನೇಜಿಂಗ್ ಟ್ರಸ್ಟಿ ಆಗಿದ್ದೀನಿ. ನಾನು ನಮ್ಮ ಅಕ್ಕ ಆಯಿಷಾ ಬೇಗಂ ಇಬ್ಬರು ಸೇರಿಬಿಟ್ಟು ಈ ಸಂಸ್ಥೆಯನ್ನು ಓಪನ್ ಮಾಡಿದ್ದೀವಿ. ಇವಾಗ ಎಲ್ಲ ಟೀಮ್ ಸೇರಿ ಈ ಕೆಲಸವನ್ನು ಮಾಡ್ತಾ ಇದ್ದಾರೆ. ಆದರೆ ಹಲವಾರು ಕಾರಣಗಳಿಂದ ನಮ್ಮ ಮಕ್ಕಳಿಗೆ ತುಂಬ ಪ್ರಾಬ್ಲಮ್ಸ್ ಆಗ್ತಾ ಇದೆ. ಮೆಡಿಸಿನ್ಸ್ ಇರಲಿ, ಪ್ಯಾಂಪರ್ಸ್ ಇರಲಿ, ಊಟದ ವ್ಯವಸ್ಥೆ ಇಲ್ಲ, ಸರಿಯಾಗಿ ನ್ಯೂಟ್ರಿಷನ್ ಫುಡ್ ಸಿಗ್ತಾ ಇಲ್ಲ. ಆದ ಕಾರಣ ಪೇರೆಂಟ್ಸ್ ತುಂಬ ನರಳ್ತಾ ಇದ್ದಾರೆ. ಯಾರಿಗೂ ಏನು ಇಂಥ ಮಕ್ಕಳಿಗೆ ಫೆಸಿಲಿಟೀಸ್ ಏನಿಲ್ಲ. ಒಂದು ವೆಹಿಕಲ್ ಫೆಸಿಲಿಟಿ ಇರಲಿ, ಒಂದು ವೀಲ್ ಚೇರ್ ಇರಲಿ, ಒಂದು ಇಯರ್ ಮಿಷಿನ್ ಇರಲಿ, ತುಂಬ ಕಷ್ಟದಲ್ಲಿದ್ದಾರೆ. ಆದ ಕಾರಣ ನಮ್ಮ ಗುಂಡೂರಾವ್ ಅವರು,
ಆರೋಗ್ಯ
ಆರೋಗ್ಯ ಸಚಿವರು ದಿನೇಶ್ ಗುಂಡೂರಾವ್.
ಆರೋಗ್ಯ ಸಚಿವರಾದ ಗುಂಡೂರಾವ್ ಅವರಿಗೆ ನನ್ನ ಮನವಿ ಏನಿದೆ ಅಂದ್ರೆ, ಒಂದ್ಸತಿ ಬನ್ನಿ, ನಮ್ಮ ಮಕ್ಕಳಿಗೆ ನೋಡಿ, ಆಮೇಲೆ ಏನಾದ್ರೂ ಒಂದು ವ್ಯವಸ್ಥೆಯನ್ನು ಮಾಡಿಕೊಡಿ ಅಂತ ಕೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ.
ನಮಸ್ಕಾರ, ನಾನು ಐಶಾ ವೆಲ್ಫೇರ್ ಟ್ರಸ್ಟಲ್ಲಿ ಟೀಚರ್ ಆಗಿದ್ದೀನಿ. ಮಕ್ಳಿಗೋಸ್ಕರ ಸೆಕ್ರೆಟರಿ ಮತ್ತು ಟೀಚರ್ ಆಗಿದ್ದೀನಿ. ತುಂಬ ಮಕ್ಕಳಿಂದ ಇಂದ ಜಾಸ್ತಿನೂ ಆ ಪೇರೆಂಟ್ಸ್ ಅವ್ರದ್ದು ದುಃಖ ತುಂಬ ಇದೆ. ಯಾಕಂದರೆ ಅವರು ಇವ್ರಿಗೆ ಎಷ್ಟು ಯಾವ ಯಾವ ಥರ ಹ್ಯಾಂಡಲ್ ಮಾಡ್ತಾರೆ, ಮೆಂಟಲಿ ಅವ್ರು ಹೆಂಗಿದ್ದಾರೆ. ನಾವು ಬೇರೆ ಮಕ್ಕಳು ಜೊತೆನೂ ಪೇರೆಂಟ್ಸ್ ಪೇರೆಂಟ್ಸ್ಗೂ ಒಂದು ಇದು ಕೊಡೋಣ ಅಂತ ಇದ್ದೀವಿ.
ಖುಷಿ ನಕೋ ಬೇಟ, ನಕೋ ನಕೋ.
ಯಾಕಂದರೆ ಅವ್ರು ಮೆಂಟಲಿ ಇದಿಲ್ಲ ಪೇರೆಂಟ್ಸ್, ಈ ಥರ ಮಕ್ಕಳು ಏನಿಲ್ಲ.
Skill skills skill development
ನಾವು ಸ್ಕಿಲ್ ಡೆವಲಪ್ಮೆಂಟ್ ಏನಾದರೂ ಕೊಡೋಣ, ವರ್ಕ್ಶಾಪ್ ಮಾಡೋಣ, ಪೇರೆಂಟ್ಸ್ಗೂ ತಗೊಂಡು ಬರೋಣ, ಈ ಮಗಳು ಮಗ್ಳಿಗೂ ಮಕ್ಳಿಗೂ ನಾವು ಒಂದು ಫ್ಯೂಚರ್ ಏನಾದರೂ ಮಾಡೋಣ ಅಂತ ನಾನು ತುಂಬ ಇದರಿಂದ ಕೇಳ್ಕೊಂಡಿದ್ದೀನಿ.
programs ಮಕ್ಕಳಿಗೆ.
ನಾನು ತುಂಬ ಇವತ್ತು thanks ಮಾಡ್ತಾ ಇದ್ದೀನಿ ನಮ್ಮ ಸರ್ ಶಫಿ ಸರ್ಗೆ, ಬೇರೆ ಎಲ್ಲ ಟೀಮ್ಗೆ ನಾನು ತುಂಬ ಸ್ಪೆಷಲ್ thanks ಮಾಡ್ತೀನಿ.
ಹಾಂ, ಶಫಿ ಸರ್, ಹಾಂ, ಎಲ್ಲ ಟೀಮ್. ಹಾಂ,
ಏನೋ ದೇ ನಿಜವಾಗ್ಲೂ ನಿನ್ನ ಸಾರ್ ಹೇಳಿದ್ರಲ್ಲ, ದೇವರ ದೇವರಿಗೆ ಹುಡ್ಗಂಗಿಲ್ಲ, ಇಲ್ಲೇ ಎಲ್ಲ ಇರತ್ತೆ ಅಂತ. ಈ ಮಕ್ಕಳಲ್ಲಿ ಅದಿದೆ. ದೇವ್ರು ನೋಡ್ಬೇಕಂದ್ರೆ ಈ ಮಕ್ಕಳಲ್ಲಿ ನೋಡ್ಬೇಕು. ಏನೋ ಏನಾಗತ್ತೋ ನಮ್ ಗೌರ್ಮೆಂಟ್ ಇಂದ ನಮ್ಗೆ ಏನ್ ವ್ಯವಸ್ಥೆ ಮಾಡಬಹುದು ಈ ಮಕ್ಳಿಗೆ, ಕೈ ಮುಗ್ದು ಹೇಳ್ಕೊಂತೀನಿ, ನಮ್ಗೆ ಇದು ಅಪರ್ಚುನಿಟಿ ಮಾಡ್ಕೊಡಿ, ನಾವ್ ಈ ಸೇವೆ ಮಾಡ್ತೀವಿ. Thank you.
इंशाल्लाह जब तक मेरी सांस है, जब तक हमारा बच्चा है, अगर बच्चा चलेगा तो भी, मगर यह बच्चा का मैं नहीं साथ छोड़ती। जब तक ये बच्चे मेरे मेरे बच्चे हैं, मैं नहीं साथ छोड़ती।
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ನವಾಜ್ ಶರೀಫು. ನಾನು actually civil defence deputy warden Jayanagar, ಆಮೇಲೆ ಸೋಷಿಯಲ್ ವರ್ಕರ್ ಸಿದ್ದಾಪುರ ವಾರ್ಡ್. ಸೊ ನಾನು ಈ ಟ್ರಸ್ಟಿಗೆ ಬಂದಿದ್ದು ಒಂದು ಮಗುಗೆ ಅಡ್ಮಿಷನ್ ಮಾಡೋಕ್ಕೆ. ಯಾವುದೋ ಒಂದು ಮಗು ಸಿಕ್ತು ನನಗೆ, ಸರ್ ಈ ಥರ ಮಗು ಭಾಳ ಕಾಯಿಲೆ ಇದೆ, ನಮಗೆಲ್ಲರೂ ಅಡ್ಮಿಷನ್ ಮಾಡಿಸಿ ಅಂತ ನಂಗೆ ಬಂದಿತ್ತು ಕೇಸು. ನಾನೇನು ಮಾಡಿದೆ, ಇಂಕ್ವೈರಿ ಮಾಡಿದೆ, ಎಲ್ಲಿದ್ದಾರೆ ಈ ಥರ ಮಕ್ಕಳು, ಸ್ಪೆಷಲ್ ಚೈಲ್ಡ್ ಎಲ್ಲಿದ್ದಾರೆ ಅಂತ ನೋಡಿದೆ. ಒಂದು ವರ್ಷ ಮುಂಚೆ ಇಲ್ಲಿ ಬಂದಿದ್ದರು. ಆ ಪಾಪು ಹೆಸರು ಬಂದು ಅಂಬಿ ಅಂತ ಹೇಳ್ಬಿಟ್ಟು ನಾನು ತೊಗೊಂಬಂದು ಅಡ್ಮಿಷನ್ ಮಾಡಿದೆ. ಮಾಡಿಬಿಟ್ಟು ನಾನು ಯೋಚನೆ ಮಾಡಿದೆ, ನಾವು ಸುಮಾರು ಜಾಗ ಹೋಗಿ ಮಾಡ್ತಾಯಿದ್ದೀವಿ ಕೆಲಸಗಳು, ಹೊರಗಡೆ ಬೇರೆ ಬೇರೆ ಕಡೆಯಲ್ಲಿ ಬೇರೆ ಬೇರೆ ಜಾಗದಲ್ಲಿ ಮಾಡ್ತಾಯಿದ್ವಿ. ಯಾಕೆ ನಾವು ನಮ್ಮ ಏರಿಯಾದಲ್ಲಿ ನಮ್ಮ ಟ್ರಸ್ಟ್ ಒಂದು ಮಾಡಿ ನಾವು ಯಾಕೆ ಮಾಡಬೇಕು ಕೆಲಸ ಅಂತ ಹೇಳ್ಬಿಟ್ಟು ನಾವು ನಮ್ಮ ಸ್ಮೈಲಣ್ಣ, ನಾವೆಲ್ಲ ಟೀಮು, ನಮ್ಮ ತೇಬಣ್ಣ, ನಾವು ಸಿವಿಲ್ ಡಿಫೆನ್ಸ್ ಎಲ್ಲರೂ ಪ್ಲಸ್ ಪಾಯಿಂಟ್ ಆಗಿ ಇವ್ರಿಗೆಲ್ಲ ಸ್ವಲ್ಪ ಸಹಾಯ ಮಾಡ್ತಾಯಿದ್ವಿ. ದಯವಿಟ್ಟು ನಿಮ್ಮಿಂದ ಒಂದು ಪ್ರಯತ್ನ ಏನಂದರೆ, ನೀವು ಕೂಡ ನಮ್ಮ ಮಕ್ಕಳಿಗೆ ಸ್ವಲ್ಪ ಸಹಾಯ ಮಾಡಿ. ಏನೋ ನೀವು ಹೇಳೋ ಥರನೇ ದೇವ್ರು ಹುಡುಗಂಗಿಲ್ಲ, ನಾವು ನೋಡೋ ಮಕ್ಕಳಿಂದ ಮುಂದೆನೇ ದೇವರಿದ್ದಾರೆ.
ಆ, ನಾನು ದಸ್ತಗಿರ್ ಅಂತೇಳಿ ಆ, ಈ ಟ್ರಸ್ಟ್ಗೆ ರೀಸೆಂಟಾಗಿ ಬಂದು ಸೇವೆ ಸಲ್ಲಿಸಬೇಕು ಅಂತೇಳಿ ಯಾವಾಗ ಅನಿಸ್ತು ಅಂದರೆ, ನಾನು ಬಂದಾಗ ಮೇಡಮ್ ಒಬ್ಬರೇ ತುಂಬ ಈ ಮಕ್ಕಳಿಗೆ ತುಂಬ ಕಾಳಜಿ ಕೊಟ್ಟು ಅವ್ರಿಗೆ ಬ ಅವರ ಪೋಷಕ ಅವ್ರ ಪೋಷಕತೆ ಅವ್ರಿಗೆ ಪಾಲನೆ ಮಾಡೋದನ್ನ ನೋಡಿ ನನಗೆ ಒಂಥರ ಹುಮ್ಮಸ್ ಬಂತು. ಓಕೆ, ನಾವು ಯಾಕೆ ಮಾಡಬಾರ್ದು, ನಾವು ಒಂದು ಬ- ಯಾಕೆ ಪಾಲ್ದಾರ ಆಗಬಾರ್ದು ಈ ಒಂದು ಇದಕ್ಕೆ ಅಂದ್ಬಿಟ್ಟು ಹೇಳಿ. ಸೊ ಅವಾಗಿಂದ ನಾವು ಮೇಡಮ್ ಒಂದು ಆ, ಬ- ಇದು ದಾರಿಯಲ್ಲಿ ನಡ್ಕೊಂಡು ಹೋಗೋಣ, ಅವ್ರ ಅವ್ರ ಥರನೇ ನಾವು ಕೆಲಸ ಮಾಡೋಣ, ಆ, ಮಕ್ಕಳಿಗೆ ಸೇವೆ ಮಾಡೋಣ ಅಂತ ಹೇಳಿ ನಮ್ಮ ಕೈಲಾದಷ್ಟು ಏನು ಮಾಡೋಕ್ಕಾಗುತ್ತೋ ಅದನ್ನ ನಾವು ಮಾಡ್ತಾ ಇದ್ವಿ. ಎಲ್ಲರೂ ಆ, ನಮ್ಮನ್ನ ಪ್ರೋತ್ಸಾಹಿಸಬೇಕು, ಎಲ್ಲರೂ ನಮ್ಮನ್ನ ಸಪೋರ್ಟ್ ಮಾಡಿ. ದಯವಿಟ್ಟು ನಮ್ಮನ್ನ ಈ ಥರ ಮಕ್ಕಳನ್ನ ಸೇವೆ ಮಾಡೋದಕ್ಕೆ ನಮಗೂ ಒಂದು ಕಾಲಾವಕಾಶ ಮಾಡಿಕೊಡಿ ಅಂತ ಕೇಳ್ತೀನಿ.
ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.